ಬ್ರಿಟಿಷರ ವಿರುದ್ಧ ಅಹಿಂಸಾ ಚಳುವಳಿಯ ಅಸ್ತ್ರ ಹೂಡಿದ್ದ ಮಹಾತ್ಮ ಗಾಂಧೀಜಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ದೇಣಿಗೆ ಸಂಗ್ರಹಿಸಲು ಮಡಿಕೇರಿಗೂ ಬಂದಿದ್ದರು. ಆಗ ಜನತೆಯನ್ನುದ್ದೇಶಿಸಿ ಗಾಂಧೀಜಿ ಭಾಷಣ ಮಾಡಿದ ಸ್ಥಳವೇ ಇಂದಿನ ಗಾಂಧಿ ಮಂಟಪ. ಮಹಾತ್ಮನ ಪುಣ್ಯತಿಥಿಯಂದು ದೇಶಾದ್ಯಂತ ಹುತಾತ್ಮರ ದಿನವನ್ನು ಆಚರಿಸಲಾಗುತ್ತಿದೆ. ಶುಕ್ರವಾರ ಮಡಿಕೇರಿಯ ಗಾಂಧಿ ಮೈದಾನದಲ್ಲಿ ರಾಷ್ಟ್ರಪಿತನ ಸ್ಮರಣೆಯಲ್ಲಿ ಚಿತಾಭಸ್ಮದ ಮೆರವಣಿಗೆ, ಸರ್ವಧರ್ಮ ಪ್ರಾರ್ಥನೆ ಹಾಗೂ ಅಶ್ರುತರ್ಪಣ ನೆರವೇರಿತು. ಸರ್ವೋದಯ ಸಮಿತಿ ಮತ್ತು ಜಿಲ್ಲಾಡಳಿತ ವತಿಯಿಂದ ಗಾಂಧೀಜಿ ಚಿತಾಭಸ್ಮವನ್ನು ಗೌರವಪೂರ್ಣವಾಗಿ ಮೆರವಣಿಗೆ ಮಾಡಲಾಯಿತು. ಜಿಲ್ಲಾ ಖಜಾನೆಯಿಂದ ಭಸ್ಮವನ್ನು ಹೊರತೆಗೆದು ಮುಖ್ಯ ರಸ್ತೆಯಲ್ಲಿ ಸಶಸ್ತ್ರ ಪಡೆಯ ಗೌರವ ರಕ್ಷೆಯೊಂದಿಗೆ ಮೆರವಣಿಗೆಯಲ್ಲಿ ಕೊಂಡೊಯ್ಯಲಾಯಿತು. ಗಾಂಧೀಜಿ ಹುತಾತ್ಮರಾದ 1948ರಲ್ಲಿ ರಾಜ್ಘಾಟ್ನಿಂದ ಚಿತಾಭಸ್ಮವನ್ನು ಕೊಡಗಿಗೆ ತಂದು ಅಂದಿನಿಂದ ಇಂದಿನವರೆಗೂ ಖಜಾನೆಯಲ್ಲಿ ಇರಿಸಲಾಗಿದೆ. ಮೆರವಣಿಗೆ ಬಳಿಕ ಗಾಂಧಿ ಮಂಟಪದ ಮುಂಭಾಗ ಸರ್ವಧರ್ಮ ಪ್ರಾರ್ಥನೆ, ಭಜನ್ಗಳ ಗಾಯನ, ಶ್ರದ್ಧಾಂಜಲಿ ನಡೆಯಿತು. ನೆರೆದವರು ಮಹಾತ್ಮನ ಸ್ಮರಣೆಯಲ್ಲಿ ಒಂದು ನಿಮಿಷ ಮೌನ ಆಚರಿಸಿ ಅಶ್ರುತರ್ಪಣಗೈದರು.
आएंगे हम सब उठाएंगे, सब मिलकर सुख पाएंगे, सब मिल प्रभु गुण गाएंगे, सत का जस फहराएंगे। जय बोलो सतधर्म माधव मेघ श्याम, रघुपति राघव राजा राम, पतित पावन सीताराम, ईश्वर अल्लाह तेरे नाम।
ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತು ಏನು ಜನವರಿ 30 ಸನ್ಮಾನ್ಯ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯನ್ನು ಇವತ್ತು ಆಚರಿಸಿದ್ದೀವಿ. ಜಿಲ್ಲಾಡಳಿತದ ವತಿಯಿಂದ ಮತ್ತು ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ಇದನ್ನ ಆಚರಿಸಿದ್ದೀವಿ. ಆದ್ದರಿಂದ ಗಾಂಧೀಜಿಯವರ ಏನು ತತ್ವ ಆದರ್ಶಗಳಿವೆ ಅವೆಲ್ಲವನ್ನೂ ಕೂಡ ನಾವು ಇದುವರೆಗೂ ಕೂಡ ಅದನ್ನ ಮುಂದುವರಿಸ್ಕೊಂಡು ಹೋಗಬೇಕು. ನಮ್ಮ ಮುಂದಿನ ಪೀಳಿಗೆಗೂ ಕೂಡ ಅದರ ಬಗ್ಗೆ ಜ್ಞಾನವನ್ನು ನೀಡಬೇಕಾಗತ್ತೆ. ಅವರ ಸರ್ವೇ ಜನಾಃ ಸುಖಿನೋ ಭವಂತು ಮತ್ತು ನ್ಯಾಯ, ನೀತಿ, ಧರ್ಮ, ಅಹಿಂಸೆ ಅಂತ ತತ್ವಗಳನ್ನ ನಾವೆಲ್ಲರೂ ಕೂಡ ನಮ್ಮ ಜೀವನದಲ್ಲಿ ಆದರ್ಶವಾಗಿ ಅಳವಡಿಸ್ಕೊಳ್ಳೋದು ಉತ್ತಮವಾಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ, ಎಲ್ಲರೂ ಕೂಡ ಮಾಧ್ಯಮ ಮಿತ್ರರು ಕೂಡ ಬಹಳ ಸಹಕಾರವನ್ನು ನೀಡಿದ್ದಾರೆ ಈ ಒಂದು ಕಾರ್ಯ.
ನಾನು ಮಹಾತ್ಮ ಗಾಂಧೀಜಿಯವರು ಮಡಿಕೇರಿಗೆ ಬಂದಿದ್ದರು. ಆಗ ನಾನು 7ನೇ ತರಗತಿ ವಿದ್ಯಾರ್ಥಿಗೆ, ಚರ್ಚ್ ಸ್ಕೂಲ್ನ ವಿದ್ಯಾರ್ಥಿ ಆಗಿದ್ದೆ. ಆಗ ಅವರೊಟ್ಟಿಗೆ ಇಲ್ಲಿ ಭಾಷಣವನ್ನು ಮುಗಿಸಿ ಅವರು ಮಂಗಳೂರಿಗೆ ತೆರಳಿ ಹೋದರು. ಅಂದರೆ ನನಗೆ ಆಗಿನ ಇದರಲ್ಲಿ ನಾನು 7ನೇ ತರಗತಿ ವಿದ್ಯಾರ್ಥಿ ಆಗಿದ್ದೆ. 7ನೇ ತಾರೀಕು ವಿದ್ಯಾರ್ಥಿಗೆ ಗಾಂಧೀಜಿಯವರನ್ನು ಇಲ್ಲಿ ನೋಡಿದ್ದೇನೆ.
ಗಾಂಧೀಜಿ ಎಲ್ಲಿಗೆಲ್ಲ ಬಂದಿರು ಕೊಡಗಿನಲ್ಲಿ?
ಇಲ್ಲಿ ಬಂದು ಗುಂಡುಕೊಟ್ಟಿ ಮಂಜುನಾಥ ಅವರಲ್ಲಿ ಇಲ್ಲಿ ಬಂದು ಇಲ್ಲಿಂದ ಮಂಗಳೂರಿಗೆ ಭಾಷಣ ಮಾಡಲು ತೆರಳಿದ್ದಾರೆ. ಕಾರ್ನಲ್ಲಿ ಬಂದಿದ್ದವರು ಆ ಕಾರ್ನಲ್ಲೇ ತೆರಳಿದ್ದಾರೆ.
ನೀವು ಅವರ ಭಾಷಣ ಕೇಳಿದ್ರಾ?
ಭಾಷಣ ಕೇಳಿದ್ದೇನೆ. ಇದೇ ನಮ್ಮ ಈ ಮೈದಾನದಲ್ಲಿ ಆವಾಗ ಇಷ್ಟು ದೊಡ್ಡ ಉದಾಹರಣೆ ಎಲ್ಲ ಕಾಡಾಗಿತ್ತು. ಅಲ್ಲಿ ದನಗಳ ದೊಡ್ಡಿ ಅದು. ಆವಾಗ ಅಲ್ಲಿ ಪುರಸಭೆ ದನಗಳು ಕಟ್ಟೋ ದೊಡ್ಡಿ, ಅಲ್ಲಿ ಭಾಷಣ ಮಾಡಿ ಅವರು ಮಂಗಳೂರಿಗೆ ತೆರಳಿದ್ದಾರೆ. ಚಿತಾಭಸ್ಮ ಪಂದ್ಯಂಡ ಬೆಳ್ಳೆಪ್ಪನವರು ಡೆಲ್ಲಿಗೆ ಹೋಗಿದ್ದರು. ಡೆಲ್ಲಿಯಿಂದ ಬರುವಾಗ ಅವರು ನಮ್ಮ ಕೊಡಗಿಗೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ಕೊಡಗಿನವರಿಗೆ ಆಗಿ ಪಂದ್ಯಂಡ ಬೆಳ್ಳೆಪ್ಪನವರು ಇಲ್ಲಿ ತಗೊಂಡು ಬಂದರು. ಆವಾಗ ನಾವೊಂದು ಸಮಿತಿ ಪ್ರಾರಂಭ ಮಾಡಿ ಈಗ ಸಮಿತಿಯಲ್ಲಿ ನಾನು ಒಬ್ಬನೇ ಇರೋದು. ಹಳಬರೆಲ್ಲ ಸ್ಮಾರಕ ಮಾಡಬೇಕು ಅಂತ ಇತ್ತು. ಆವಾಗ ನಮಗೆ ಅಷ್ಟು ಬೆಂಬಲಕರು ಇಲ್ಲ. ಮೈಕ್ ತಂದು ಹಾಕಬೇಕಾದ್ರೂ ನಾವು ದುಡ್ಡು ಕೊಟ್ಟು ತರಿಸ್ತಿದ್ದೋ. ಮತ್ತು ನಮ್ಮ ಈ ಕುರಾನು ಮತ್ತು ಮಹಾಭಾರತ ಇದೆಲ್ಲ ಓದೋದಲ್ಲ, ಅವರನ್ನು ಸಮೇತ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಬಂದು ಇದು ನಡೆಸ್ತಿದ್ದೋ ನಾವು.
ಗಾಂಧಿ ಮಂಟಪವಿದ್ದ ಜಾಗವನ್ನು ಕೆಡವಿ ಚಿತಾಭಸ್ಮಕ್ಕೆ ಸ್ಮಾರಕ ನಿರ್ಮಿಸಲು ವರ್ಷಗಳ ಹಿಂದೆ ಕಾಮಗಾರಿ ಆರಂಭವಾಗಿದ್ದರೂ ಅನುದಾನದ ವಿಘ್ನ ಕಾಡುತ್ತಿದೆ. ಸರ್ವೋದಯ ಸಮಿತಿಯ ಒತ್ತಡದಿಂದಾಗಿ ಆರಂಭವಾದ ಸ್ಮಾರಕದ ಕೆಲಸ ಇದೀಗ ನಿರ್ಲಕ್ಷ್ಯಕ್ಕೆ ತುತ್ತಾಗಿರುವುದು ವಿಪರ್ಯಾಸ. ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಐಶ್ವರ್ಯ, ಎಸ್ಪಿ ಬಿಂದುಮಣಿ, ಸರ್ವೋದಯ ಸಮಿತಿಯ ಟಿಪಿ ರಮೇಶ್, ಬೇಬಿ ಮ್ಯಾಥ್ಯೂ, ಅಂಬೇಕಲ್ ಕುಶಾಲಪ್ಪ, ಕೊಡವ ಅಕಾಡೆಮಿ ಅಧ್ಯಕ್ಷ ಮಹೇಶ್ ನಾಚಯ್ಯ, ಮೂಡಾ ಮಾಜಿ ಅಧ್ಯಕ್ಷ ಎಸಿ ದೇವಯ್ಯ ಮತ್ತಿತರರು ಸಾಕ್ಷಿಯಾಗಿದ್ದರು.